ಎಲ್ಲರಿಗೂ ಕೂಡ ಅದನ್ನು ತಲುಪಿಸಿದ್ದೇವೆ. ಅದನ್ನು ನೀವು ಓದಿರೆ ಮೇಲೆ ನಮ್ಮ ಲಕ್ಷಾಂತರ ಜನರು ಇವತ್ತು ಎರಡು ವರ್ಷದಲ್ಲಿ ನಾವು ಪ್ರತಿ ಕರ್ನಾಟಕದ ಮನೆಯನ್ನು ನಿರ್ಮೂಲಿಸಲಿಕ್ಕೆ ನಾವು ಬಳಸ್ಕೊಬೋದು, ಈಡೇರಿಸಲಿಕ್ಕೆ, ಪ್ರಜಾಪ್ರಭುತ್ವವನ್ನು ಉಳಿಸಲಿಕ್ಕೆ ಈ ಡಿಜಿಟಲ್ ಮಾಧ್ಯಮವನ್ನು ಯಾವ ರೀತಿಯಲ್ಲಿ ಬಳಸ್ಬೋದು ಅನ್ನೋದಕ್ಕೆ ನೀವು ಎರಡು ವರ್ಷ ನಡೆದು ಬಂದಿರುವಂಥ ಆದ ಮಾಧ್ಯಮ ಅಧ್ಯಯನ ಕೇಂದ್ರ ಮತ್ತು ಸಹಾಯ ವಿವಿ ಇವರೆಲ್ಲರ ಪ್ರೀತಿಯ ಸಹಕಾರದಿಂದ ನಾವು ಉದ್ಘಾಟನೆ ಮಾಡಿಕೊಟ್ಟ ಜಿ ಪರಮೇಶ್ವರ್ ಸರ್ ಅವ್ರನ್ನ ನಾವು ಆಹ್ವಾನಿಸಿದ್ವಿ. ಅವರು ತಮ್ಮ ತುರ್ತು ಕೆಲಸಗಳು ಮತ್ತು ಎಲ್ಲದರಿಂದ ಈ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಸಾಧ್ಯ ಆಗಿಲ್ಲ. ತುಮಕೂರಿನ ಅಂದರೆ ಒಂದು ಪ್ರಯೋಗಾತ್ಮಕ ಕೆಲಸಗಳ ಮೂಲಕ ತುಮಕೂರು ಜಿಲ್ಲೆಯನ್ನು ರಾಜ್ಯ ಮಟ್ಟದಲ್ಲಿ ಕೆಲಸಗಳ ಮೂಲಕ ತುಮಕೂರಿಗೆ ಒಂದು ರೀತಿ ಪ್ರಶಸ್ತಿಗಳ ಕಿರೀಟಗಳು ಪ್ರತಿದಿನ ಬರ್ತಿರುತ್ತೆ. ನೀವೆಲ್ಲರೂ ಕೂಡ ಪತ್ರಿಕೆಗಳನ್ನ ಓದಿರೆ. ಆದರೆ ಇಂದಿನ ಯಶಸ್ವಿ ಸಾರಥಿಯ ಕೆಲಸ ಮಾಡ್ತಿರ್ತಕ್ಕಂಥ ತುಂಬ ಮತ್ತು ಅವ್ರಿಗೀಗ ಹನ್ನೊಂದು ಗಂಟೆಗೊಂದು ಸಭೆ, ಮುಖ್ಯವಾದಂಥ ಸಭೆ ಇದ್ರೂ ಕೂಡ ಇಲ್ಲಿ ಭಾಗವಹಿಸೇ ಹೋಗ್ತೀನಿ ಅನ್ನುವಂಥ ಒಂದು ಪ್ರೀತಿಯನ್ನು ತೋರಿಸ್ ತೋರಿಸಿದ್ದಕ್ಕೆ ನಾವು ಸಿದ್ಧಾರ್ಥ ಮಾಧ್ಯಮ ಸಿದ್ಧಾರ್ಥ ಮಾಧ್ಯಮ ಸಂಸ್ಥೆ ಈ ದಿನ ಓದುಗರ ಪರವಾಗಿ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಈ ಕಾರ್ಯಕ್ರಮಕ್ಕೆ ಹಿರಿಯ ಪತ್ರಕರ್ತರು, ಈ ಹಿಂದೆ ಕನ್ನಡ ಪ್ರಜಾವಾಣಿ, ಕನ್ನಡಪ್ರಭ, ಇಂಡಿಯನ್ ಎಕ್ಸ್ಪ್ರೆಸ್ಸು, ವಿಜಯ ಕರ್ನಾಟಕ ಸೇರಿದಂತೆ ಎಲ್ಲ ಪತ್ರಿಕೆಗಳಲ್ಲಿ ದೆಹಲಿ ಪ್ರತಿನಿಧಿಗಳ ಪ್ರತಿನಿಧಿಯಾಗಿ ಕೆಲಸ ಮಾಡಿ ಕನ್ನಡದ ಸಂವೇದನಾಶೀಲ ಪತ್ರಕರ್ತರಾಗಿರುವಂಥವ್ರು ಮತ್ತು ನಮ್ಮ ಈ ದಿನ ಡಾಟ್ ಕಾಮ್ನ ಕನ್ಸಲ್ಟ್ ಈ ಕಾರ್ಯಕ್ರಮದ ಈ ಕಾರ್ಯಾಗಾರದ ಪರವಾಗಿ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ರೆಕಾರ್ಡ್ ಕೊಟ್ಟಿದ್ದೀವಿ ಮರಿ.
ಹಾಗೆ ಈ ಹಿಂದೆ ಹಲವು ಇಲಾಖೆಗಳಲ್ಲಿ ಕೆಲಸ ಮಾಡಿ ಪ್ರಸ್ತುತ ಡಾಕ್ಟರ್ ಜಿ ಪರಮೇಶ್ವರ ಅವರ ವಿಶೇಷ ಕರ್ತವ್ಯ ಅಧಿಕಾರಿ ಕೆಲಸ ಮಾಡ್ತಿರ್ತಕ್ಕಂಥ ಶಿಕ್ಷಣವನ್ನು ಪಡೆದು ಮತ್ತೆ ಇದೇ ಒಂದು ವಿಶ್ವವಿದ್ಯಾನಿಲಯದಲ್ಲಿ ಮತ್ತೆ ಒಂದು ಉನ್ನತ ಶಿಕ್ಷಣದಲ್ಲಿ ಹೊಸ ರೀತಿಯ ಜಾಗತಿಕ ಮಟ್ಟದ ಗುಣ ಶಿಕ್ಷಣದ ಗುಣಮಟ್ಟವನ್ನು ಖಾತ್ರಿಪಡಿಸುವ ನಿಟ್ಟಿನಲ್ಲಿ ತುಂಬ ಯೋಚನೆ ಮಾಡ್ತಿರೋಂಥವ್ರು, ಸಾಯ ವಿಶ್ವವಿದ್ಯಾನಿಲಯದ ಕುಲಾಧಿಪತಿಗಳ ಸಲಹೆಗಾರರು ಆಗಿರ್ತಕ್ಕಂಥ ಡಾಕ್ಟರ್ ವಿವೇಕ್ ವೀರಯ್ಯ ಸರ್ ಈ ಕಾರ್ಯಕ್ರಮದಲ್ಲಿದ್ದಾರೆ. ಅವರಿಗೆ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಈ ಕಾರ್ಯಕ್ರಮದಲ್ಲಿ ಕುವೆಂಪು ವಿಶ್ವವಿದ್ಯಾನಿಲಯದಲ್ಲಿ ದೀರ್ಘಕಾಲ ಪ್ರಾಧ್ಯಾಪಕರಾಗಿ ಕರ್ನಾಟಕದ ಮಾಧ್ಯಮದ ಹಲವು ಆಯಾಮಗಳಿಗೆ ಸಾಕ್ಷಿಯಾಗಿರ್ತಕ್ಕಂಥ ಡಿ ಎಸ್ ಪೂರ್ಣಾನಂದ ಸರ್ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೂ ಕೂಡ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಆಗಿರ್ತಕ್ಕಂಥ ಸಿದ್ಧಾರ್ಥ ಮಾಧ್ಯಮ ಅಧ್ಯಯನ ಕೇಂದ್ರದ ನಿರ್ದೇಶಕರಾಗಿರ್ತಕ್ಕಂಥ ಎಲ್ಲ ಅಚ್ಚುಮೆ ಪ್ರೀತಿಯ ಅಂದರೆ ವಿದ್ಯಾರ್ಥಿಗಳ ಪ್ರೀತಿಯ ಮೇಷ್ಟ್ರಾಗಿರ್ತಕ್ಕಂಥ ಡಾಕ್ಟರ್ ಬಿ ಟಿ ಮುದ್ದೇಶ್ ಸರ್ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮತ್ತು ತುಂಬ ಈ ಕಾರ್ಯಕ್ರಮದಲ್ಲಿ ಕೇಳಿಸ್ಕೊಬೇಕು, ಹೊಸ ರೀತಿಯನ್ನು ಕಲಿಬೇಕು ಅನ್ನೋ ಉದ್ದೇಶದಿಂದ ಆಗಮನದ ಉದ್ದೇಶ ಮಾಹಿತಿಯನ್ನು ಹಂಚಿಕೊಳ್ಳುವಂಥದ್ದಲ್ಲ. ಈ ಕಾರ್ಯಕ್ರಮದ ಉದ್ದೇಶ ನಮ್ಮಲ್ಲಿ ಒಂದು ಹೊಸ ಆಲೋಚನೆಯನ್ನು ಸೃಷ್ಟಿಸುವಂಥದ್ದು, ಒಂದು ಹೊಸದಾಗಿ ಏನಾದರೂ ಕೂಡ ನಾವು ಮಾಡಬೇಕು, ಮತ್ತು ಈ ಸಮಾಜದಕ್ಕೆ ನಾವೊಂದು ಕನ್ನಡಿಯ ಕನ್ನಡಿಯನ್ನು ಹಿಡಿಬೇಕು, ಅದಕ್ಕೆ ಯಾವೆಲ್ಲ ರೀತಿಯ ತಯಾರಿಗಳು ಬೇಕು ಅನ್ನೋದ್ರ ಬಗ್ಗೆ ಈ ಎರಡು ದಿವಸ ಕಾರ್ಯಾಗಾರದಲ್ಲಿ ಚರ್ಚೆ ಆಗುತ್ತೆ.
ಇದೀಗ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದಂತಹ ಶ್ರೀ ಜಿ ಪ್ರಭು ಸರ್ ಅವರು ಕಾರ್ಯ ಕಾರ್ಯಕ್ರಮವನ್ನ.
ಏಯ್ ಸರಿ ಸರಿ.
ಇಡೀ ರಾಜ್ಯದಲ್ಲೇ ಅತ್ಯಂತ ಪ್ರತಿಷ್ಠಿತ ಅನೇಕ ಪರಿಶ್ರಮಗಳಿಂದ ಇವತ್ತು ಪ್ರಸ್ತುತ ಮಾನ್ಯ ಗೃಹ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಪರಮೇಶ್ವರ್ ಸರ್ ಅವರ ಮಾರ್ಗದರ್ಶನ ಈ ಪ್ರತಿಷ್ಠಿತ ಸಾಹೆ ನಡೀತಾ ಬರ್ತಾ ಇದೆ. ಹತ್ತು ಹಲವು ಅನೇಕ ವೈಶಿಷ್ಟ್ಯಪೂರ್ಣ ಕಾರ್ಯಕ್ರಮಗಳನ್ನ ಸದಾ ಸರ್ವ ಅದು ಮೆಡಿಕಲ್ ಕಾಲೇಜುಗಳಾಗಿರ್ಬೋದು, ಇಂಜಿನಿಯರಿಂಗ್ ಕಾಲೇಜುಗಳಾಗಿರ್ಬೋದು, ಪದವಿ, ಸ್ನಾತಕೋತ್ತರ, ಈ ರೀತಿ ಎಲ್ಲ ವಿಭಾಗಗಳಲ್ಲಿ ಇವತ್ತಿನ ಯುವಕರಿಗೆ, ನಾಡಿನ ಜನತೆಗೆ ಏನು ಸಂದೇಶ ಕೊಡಬೇಕು, ಮಹತ್ತರವಾದ ವಿಚಾರಗಳನ್ನು ವಿನಿಮಯ ಮಾಡಬೇಕು, ಈ ಎಲ್ಲ ನಿಟ್ಟಿನಲ್ಲಿ ಅನೇಕ ಉತ್ತಮ ಕೆಲಸಗಳನ್ನ ಮಾಡ್ತಾ ಬರ್ತಾ ಇರ್ತಕ್ಕಂಥದ್ದು. ಅದರ ಭಾಗವಾಗಿ ಇವತ್ತು Siddhartha Academy of Higher Education, ಮಾಧ್ಯಮ ಅಧ್ಯಯನ ಕೇಂದ್ರ, ಈ ದಿನ ಡಾಟ್ ಕಾಮ್, ಸಿದ್ಧಾರ್ಥ ಪ್ರಥಮ ದರ್ಜೆ ಕಾಲೇಜು ಎಲ್ಲರ ಸಹಯೋಗದಲ್ಲಿ ಸಾಧ್ಯತೆಗಳು ಅನ್ನೋ ಒಂದು ವಿಷಯದ ಕುರಿತು ಎರಡು ದಿನಗಳ ಮೌಲ್ಯಯುತ ಕಾರ್ಯಕ್ರಮವನ್ನ, ಕಾರ್ಯಾಗಾರವನ್ನ ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಅಗಾಧ ಮಾಧ್ಯಮದ ಕುರಿತು ಅಗಾಧವಾದ ಅನುಭವವನ್ನು ಹೊಂದಿ ತಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶನ ಮಾಡಲಿಕ್ಕೆ ಬಂದಿರತಕ್ಕಂಥ ಶ್ರೀ ಡಿ ಉಮಾಪತಿ ಅವರೇ, ಅದೇ ರೀತಿ ಕುವೆಂಪು ವಿಶ್ವವಿದ್ಯಾನಿಲಯದ ಹೆಸರಾಂತ ಪ್ರಾಧ್ಯಾಪಕರಾದಂಥ ಪ್ರೊಫೆಸರ್ ಪೂರ್ಣಾನಂದ್ ಅವರೇ, ಅತ್ಯಂತ ಆತ್ಮೀಯರು, ಉತ್ಸಾಹಿಗಳು, ಇಡೀ ವಿಶ್ವವಿದ್ಯಾನಿಲಯಕ್ಕೆ ಕುಲಾಧಿಪತಿಗಳ ಸಲಹೆಗಾರರಾಗಿ ತಮ್ಮದೇ ಆದಂಥ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥ ಡಾಕ್ಟರ್ ವಿವೇಕ್ ವೀರಯ್ಯ ಅವರೇ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಿರ್ದೇಶಕರಾದಂಥ ಬಿ ಟಿ ಮುದ್ದೇಶ್ ಅವರೇ, ಎಲ್ಲ ಪ್ರಾಧ್ಯಾಪಕ ವೃಂದದವರೇ, ಮಾಧ್ಯಮದ ಸನ್ಮಿತ್ರರೇ, ಮುಖ್ಯವಾಗಿ ಪತ್ರಿಕೋದ್ಯಮ ವಿಭಾಗದಲ್ಲಿ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ಕಾರ್ಯಾಗಾರದ ಶೀರ್ಷಿಕೆ ಏನಿದೆ ಅದ್ರ ಕುರಿತು ರಿಸೋರ್ಸ್ ಪರ್ಸನ್ಸ್ ಆಗಿ ಹಿರಿಯರು ಏನು ಬಂದಿದ್ದಾರೆ ಅವರೆಲ್ಲ ಮಾತಾಡ್ತಾರೆ. ವಿಚಾರಗಳನ್ನ ತಮ್ಮ ಜೊತೆ ವಿನಿಮಯ ಮಾಡ್ಕೊಳ್ಬೇಕು ಅಂಥೇಳಿ ಅಂದ್ಕೊಂಡಿದ್ದೇನೆ.
ಮೊದಲನೇದಾಗಿ ಮಾಧ್ಯಮ ಅಂದ ತಕ್ಷಣ ನಮಗೆ ಅದೊಂದು ಬಹಳ ದೊಡ್ಡ ಶಕ್ತಿಯುತವಾದಂಥ ಒಂದು ಸಮೂಹ. ಯಾವುದೇ ದೇಶದಲ್ಲಿ ಮಾಹಿತಿ, ಒಂದು ದೇಶದ ಅಭಿವೃದ್ಧಿ ಅಂತಕ್ಕಂಥದ್ದು ಅದು ನಿಂತಿರೋದೇ ಮಾಹಿತಿಯಲ್ಲಿ, ಜ್ಞಾನದಲ್ಲಿ. ಜಾಗೃತಗೊಳಿಸ್ತಾ ಲೈವ್ ಆಗಿ ಇಟ್ಟಿರ್ತಾರೆ ಅಂತ ಏನು ಹೇಳ್ತೀವಿ, ಆ ಥರ ಲೈವ್ ಆಗಿ ಸಮಾಜದಲ್ಲಿ ವಿಷಯಗಳನ್ನ ಚಲಾವಣೆ ಮಾಡ್ತಾ ಒಂದು ಸಮಾಜ ಕಟ್ಟುವಲ್ಲಿ ಮಾಧ್ಯಮಗಳ ಪಾತ್ರ ಬಹಳ ಬಹಳ ಮುಖ್ಯ. ಆ ಹಿನ್ನೆಲೆಯಲ್ಲಿ ಹೇಳೋದಾದ್ರೆ ತಮ್ ತಮಗೆಲ್ಲ ನಮ್ಮ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಗೊತ್ತಿದೆ. ಇಂಡಿಯನ್ ಕಾನ್ಸ್ಟಿಟ್ಯೂಷನ್ನ ಪ್ರಿಯಾಂಬಲ್ ಅನ್ನ ಈಗ ಈಗ ತಾನೇ ನಮ್ಮ ಈ ದಿನ ಡಾಟ್ ಕಾಮ್ನ ಸ್ನೇಹಿತರು ಅದನ್ನ ಒಂದು ಹಾಡಿನ ಸ್ವರೂಪದಲ್ಲಿ ಹಾಡಿದ್ದು ಕೂಡ ನಾವು ನೋಡಿದ್ದೇವೆ. ಸೊ ಸಂವಿಧಾನ ಮೂರು ಅಂಗಗಳನ್ನು ಸೃಜನೆ ಮಾಡಿದೆ. ದೇಶದ ಸಮಗ್ರ ಆಡಳಿತ ವ್ಯವಸ್ಥೆಗೆ, ದೇಶದ ನಾಗರಿಕರ ಆಶೋತ್ತರಗಳನ್ನು ಈಡೇರಿಸಲಿಕ್ಕೆ ಮೂರು ಅಂಗವನ್ನ ಸೃಜನೆ ಮಾಡಿದೆ. ಸಂವಿಧಾನ ಸೃಜನೆ ಮಾಡಲಿಲ್ಲ ಅಂದ್ರೂ ಸಮಾಜ ಸೃಜನೆ ಮಾಡಿದ ನಾಲ್ಕನೇ ಅಂಗ ಅದು ಪತ್ರಿಕೋದ್ಯಮ. ಸೊ ಈ ನಾಲ್ಕು ಅಂಗಗಳನ್ನ ಸೇರ್ಸೆ ನಾವು ಯಾವಾಗ ಮಾತಾಡಿದ್ರು ಕೂಡ ಸಮಾಜದ ಅಭಿವೃದ್ಧಿ ಅಂತ ಬಂದ್ರೆ ಈ ನಾಲ್ಕು ಅಂಗಗಳನ್ನ ಸೇರ್ಸೆ ನಾವು ಮಾತಾಡ್ಬೇಕು. ಬರೀ ಜುಡಿಷಿಯರಿ, ಎಕ್ಸಿಕ್ಯೂಟಿವ್ ಅಂಡ್ ಲೆಜಿಸ್ಲೇಟಿವ್ ಅಂತ ಮಾತಾಡೋದ್ರ ಜೊತೆಗೆ ಜರ್ನಲಿಸಂ, ಮೀಡಿಯಾ ಪ್ರತಿನಿಧಿಗಳಾಗಿ ಸಮಾಜದಲ್ಲಿ ತಮ್ಮದೇ ಆದಂಥ ಒಂದು ಕೊಡುಗೆಗಳನ್ನು ಕೊಡಲಿಕ್ಕೆ ತಮ್ಮನ್ನು ತಾವು ಸಿದ್ಧಗೊಳಿಸ್ಕೊಳ್ತಾ ಇದ್ದೀರಾ. ಅವಶ್ಯಕತೆ ಇದೆ ಅಂತಕ್ಕಂಥದ್ದನ್ನ ನಾನು ಅವಲೋಕಿಸಿದ್ರೆ ಎಲ್ಲದಕ್ಕಿಂತ ಮುಖ್ಯವಾಗಿ ತಮಗೆ ಸಂವಿಧಾನದ ಬಗ್ಗೆ ಆಳವಾದ ಒಂದು ಜ್ಞಾನ ಬೇಕಾಗ್ತದೆ. ಯಾಕೆ ಸಂವಿಧಾನದ ಕುರಿತು ಆಳವಾದ ಜ್ಞಾನ ಬೇಕಾಗುತ್ತೆ? ನಿಮಗೆಲ್ಲ ಸಂವಿಧಾನ ಯಾವ್ಯಾವುದೋ ಪರಿಭಾಷೆಯಲ್ಲಿ, ಪಾಠಗಳಲ್ಲಿ, ನಿಮ್ಮ ವಿಷಯಗಳಲ್ಲಿ ಓದಿರ್ತೀರ. ಅದನ್ನು ನಾನು ಸಿಂಪಲ್ ಆಗಿ ತಮಗೆ ಅರ್ಥ ಆಗಬೇಕು ಅನ್ನೋ ದೃಷ್ಟಿನಲ್ಲಿ ಮತ್ತೊಮ್ಮೆ ಅದು ಎಷ್ಟೇ ಸಿಂಪ್ಲಿಸ್ಟಿಕ್ ಆಗಿದ್ರೂ ಕೂಡ ಆ ಸಂವಿಧಾನದ ಮಹತ್ವದ ಹಿನ್ನೆಲೆಯಲ್ಲಿ ನಿಮಗೆ ಅದ್ರ ಬಗ್ಗೆ ಹೇಳಬೇಕು ಅಂತೇಳಿ. ಈಗ ನಿಮ್ಮ ಮನೆಯಲ್ಲಿ ತಂದೆ ತಾಯಿ ನೀವಿದ್ದೀರಾ, ನಿಮ್ಮ ತಂದೆ ತಾಯಿ ಇದ್ದಾರೆ, ಹಿರಿಯರು ಕೂಡ ಇದ್ದಾರೆ ಮನೆಯಲ್ಲಿ. ನಿಮ್ಮ ಮನೆಯಲ್ಲಿ ಪ್ರತಿಯೊಬ್ಬರಿಗೂ ಒಂದೊಂದು ಜವಾಬ್ದಾರಿ ಇದೆ. ನಿಮ್ಮ ತಂದೆಗೆ ಒಂದಷ್ಟು ಜವಾಬ್ದಾರಿಗಳಿದ್ದಾವೆ, ನಿಮ್ಮ ತಾಯಿಗೆ ಅವ್ರಿಗೆ ನಿಮ್ಮನ್ನೆಲ್ಲ ನೋಡ್ಕೊಳ್ಳುವಂಥ ಜವಾಬ್ದಾರಿ, ಮನೆಯಲ್ಲಿ ಒಂದು ಸೌಹಾರ್ದಯುತವಾದ ವಾತಾವರಣ ಇರಲಿಕ್ಕೆ ನಿಮ್ಮದೇ ಆದಂಥ ಕೊಡುಗೆ ಕೊಡುವಂಥ ಜವಾಬ್ದಾರಿ, ಗುರು ಹಿರಿಯರಿಗೆ ಅವ್ರಿಗೆ ಏನೇ ತಪ್ಪುಗಳು ಒಳ್ಳೇದು ಕೆಟ್ಟದನ್ನ ಪರಾಮರ್ಶಿಸಿ ಬುದ್ಧಿ ಹೇಳುವಂಥ ಒಂದು ಜವಾಬ್ದಾರಿ, ಈ ರೀತಿ ಆಯಾ ಸ್ಥಾನಗಳಿಗೆ ಅದರದೇ ಆದಂಥ ಒಂದು ಜವಾಬ್ದಾರಿ ಇದೆ. So it is it is unwritten. ಎಲ್ಲೂ ಕೂಡ ನಾವು ಅದನ್ನು ಬರ್ದಿಲ್ಲ, ತಂದೆಗೆ ಏನು ಜವಾಬ್ದಾರಿ, ತಾಯಿಗೆ ಏನು ಜವಾಬ್ದಾರಿ ಅಂತ ನಾವು ಬರ್ದಿಲ್ಲ. ಒಂದು ಮನೆ ನಡೆಸಲಿಕ್ಕೆ ಒಂದು ಅನ್ರಿಟನ್ ವ್ಯವಸ್ಥೆಯನ್ನ ನಾವು ಅನೇಕ ರಾಷ್ಟ್ರಗಳು ಪ್ರಪಂಚದಲ್ಲಿ, ಎಕ್ಸಾಂಪಲ್ ಯುನೈಟೆಡ್ ಕಿಂಗ್ಡಮ್, ಅವರು ಸಂವಿಧಾನ ಬರೆದಿಲ್ಲ. ಅವರು by convention they rule their country. ಇವತ್ತಿಗೂ ಕೂಡ ಅನ್ರಿಟನ್ ಕಾನ್ಸ್ಟಿಟ್ಯೂಷನ್ ಇರುವಂತಹ ದೇಶ. ಇಡೀ ವಿಶ್ವದ ಅನೇಕ ದೇಶಗಳನ್ನ ವಸಾಹತುಶಾಹಿ ವ್ಯವಸ್ಥೆನಲ್ಲಿ ಆಡಳಿತ ಮಾಡಿದ್ರೂ ಕೂಡ ಬ್ರಿಟಿಷರು ಅವರ ದೇಶಕ್ಕೆ ಸಂವಿಧಾನವನ್ನು ಅವರು ಬರೆದಿಟ್ಕೊಂಡಿಲ್ಲ. ಆವತ್ತಿನ ಕಾಲಘಟ್ಟದ ಮೌಲ್ಯಗಳ ಆಧಾರದ ಮೇಲೆ ಆ ನಿರ್ಣಯಗಳನ್ನು ತೆಗೆದುಕೊಂಡು ಅವರು ಆ ದೇಶವನ್ನು ನಡೆಸ್ತಾ ಇದ್ದಾರೆ. ಒಂದು ಕನ್ವೆನ್ಷನ್ ಅಲ್ಲಿ ಆ ಮನೆಯನ್ನ ನಡೆಯಿಂದ ಗಡಿ ನಿರ್ಧರಣೆಯಿಂದ ಹಿಡಿದು ಆ ದೇಶದಲ್ಲಿ ಸೃಜನೆಯಾಗುವಂತ ರಾಜ್ಯಗಳಿಂದ ಹಿಡಿದು ಆ ದೇಶಕ್ಕೆ ಬೇಕಾಗುವ ಲೆಜಿಸ್ಲೇಟಿವ್, ಆ ದೇಶಕ್ಕೆ ಬೇಕಾಗುವ ಎಲ್ಲ ಇಲಾಖೆಗಳು. ಈಗ I T B T ಅಂತೇಳಿ ಒಂದು ಡಿಪಾರ್ಟ್ಮೆಂಟ್ ಇರಲೇ ಇಲ್ಲ, ಒಂದು ಇಪ್ಪತ್ತು ವರ್ಷದ ಹಿಂದೆ ಇರಲೇ ಇಲ್ಲ, ಯಾವ ರಾಜ್ಯಗಳಲ್ಲೂ ಕೂಡ ಇರಲಿಲ್ಲ. ಇಲಾಖೆ ಬೇಕು ಅಂತೇಳಿ ಲೆಜಿಸ್ಲೇಚರ್ ತೀರ್ಮಾನ ಮಾಡಿ ಅವಶ್ಯಕತೆಯ ಮಾನವನಿಗೆ, ಆ ದೇಶದ ಪ್ರಜೆಗೆ ಅವಶ್ಯವಿರುವ ಎಲ್ಲ ಇಲಾಖೆಗಳು, ಬಾಹ್ಯ ಭದ್ರತೆಗೆ ಡಿಫೆನ್ಸ್, ಇಂಟರ್ನಲ್ ಸೆಕ್ಯೂರಿಟಿಗೆ ಪೊಲೀಸ್, ಆಡಳಿತ ಗ್ರಾಮೀಣಾಭಿವೃದ್ಧಿಗೆ rural port, education, higher education, ಈ ರೀತಿ ಒಂದು ದೇಶಕ್ಕೆ ಬೇಕಾಗುವ ಎಲ್ಲ ಇಲಾಖೆಗಳನ್ನ ಸೃಜನೆ ಮಾಡುವ ಅವಕಾಶವನ್ನ ನಮಗೆ ಕಲ್ಪಿಸಲಾಗಿದೆ. ಹೇಗೆ ನಮಗೆ ಅನ್ಕನ್ವೆನ್ಷನಲ್ ಆಗಿದೆಯೋ, ಆದರೆ ನಮ್ಮ ದೇಶದ ವೈವಿಧ್ಯತೆಯನ್ನ ಪರಾಮರ್ಶಿಸಿ ವಿಶ್ವದ ಅನೇಕ ದೇಶಗಳನ್ನ ನಾವು ಅವಲೋಕಿಸಿ ಬಾಬಾ ಸಾಹೇಬ್ ಅವರು ಅವರು ನಮ್ಮ ಸಂವಿಧಾನವನ್ನು ನಮ್ಗೆ ನಾವು ಅರ್ಪಿಸ್ಕೊಂಡಿದ್ದೇವೆ ಅಲ್ವಾ? So that is the constitution. So ನೀವು ಸಮಾಜಕ್ಕೆ ಏನೇ ಕೊಡುಗೆ ಕೊಡ್ಬೇಕಂದ್ರು, ನೀವು ಏನೇ ಹೇಳ್ಬೇಕಂದ್ರು, ನೀವು ಯಾವುದೇ ಒಂದು ವಿಷಯವನ್ನು ಪ್ರತಿಪಾದಿಸ್ಬೇಕಂದ್ರು, ಏನೇ ಬರವಣಿಗೆ ಬರಿಬೇಕನ್ನೋದ ಚೌಕಟ್ಟಿನಲ್ಲಿ ಕಾನೂನನ್ನು ಎಷ್ಟು ಆಳವಾಗಿ ಓದ್ತೀರೋ ಅಷ್ಟು ಶಕ್ತಿಯುತವಾಗಿ ನಿಮ್ಮ ವ್ಯಕ್ತಿತ್ವವನ್ನ ರೂಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಉಮಾಪತಿಯವರು ಮತ್ತೆ ನಮ್ಮ ಇವತ್ ಇವತ್ತು ಬಂದು ಜರಿ ಬರೀ ಒಂದು ಹೆಸರಾಗೋದಿಲ್ಲ, ಅದು ಆ ನಲವತ್ತು ವರ್ಷದ ವ್ಯಕ್ತಿತ್ವ ಒಂದು ಹೆಸರಾಗುತ್ತೆ. ಸೊ ಆ ರೀತಿ ನೀವುಗಳು ಕೂಡ ಸಮಾಜದಲ್ಲಿ ಒಂದೇ ಒಂದು ಉದಾಹರಣೆ ಕೊಡ್ತೀನಿ. ತುಮಕೂರಲ್ಲಿ ಒಂದು ಒಂದು ಐನೂರರಿಂದ ಸಾವಿರ ಜನ ಡಾಕ್ಟರ್ ಪಕ್ಕದಲ್ಲಿ ಅಥವಾ ಯಾರನ್ನಾದ್ರೂ ಕೇಳಿದ್ರೆ, ನಿಮ್ಗೇನೋ ಒಂದು ಕಾಲ್ ಮೂಳೆ ಸಂಬಂಧ ಏನೋ ಒಂದು ಸಮಸ್ಯೆ ಆದಾಗ ಕೇಳಿದ್ರೆ ಯಾರು ಬೆಸ್ಟ್ ಡಾಕ್ಟರ್ ಅಂತಂದ್ರೆ ಯಾರ್ದೋ ಒಂದ್ ಎರಡು ಹೆಸರು ಹೇಳ್ತಾರೆ, ಮೂರು. ಬರೀ ಪುಸ್ತಕದಲ್ಲಿ ಓದಿ ವೈದ್ಯರಾಗಿಲ್ಲ, ವ್ಯಕ್ತಿತ್ವವನ್ನ ವ್ಯಕ್ತಿತ್ವದಿಂದ ವೈದ್ಯರಾಗಿದ್ದಾರೆ. ನಾವು ನಿಮ್ಮೆಲ್ಲರದು ಆಶಯ ಎಲ್ಲ ಆಳವಾದ ಶಾಶ್ವತವಾಗಿ ನಾವು ಒಂದು ಒಳ್ಳೆ ಪರ್ಸನಾಲಿಟಿಯನ್ನ ಬಿಲ್ಡ್ ಮಾಡೋದಕ್ಕೆ ಸಾಧ್ಯ ಇದೆ. ನೀವು ಪ್ರಪಂಚದ ಎಲ್ಲಿ ಅವರ ಸ್ಟಡೀಸ್ ಇಂದ ಯಾರು ಸಾಧಕರಾಗಿಲ್ಲ, ಅಡಗಿದೆ. ಸೊ ಆ ರೀತಿಯ ಒಂದು ಜ್ಞಾನ ಏನಿದೆ, education, formal education, that is forty percent ಅವನ ಸಕ್ಸಸ್ಗೆ. ಇವತ್ತು ಒಬ್ಬ ನಾನು ಸಿವಿಲ್ ಸರ್ವೆಂಟ್ ಆಗಿ ನಾನು ಓದಿದ ಕಾಮರ್ಸ್, ಜಿಲ್ಲೆಯಲ್ಲಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯ ಕೆಲಸ.
ಮಾಡ್ತಾ ಇರೋದು. ಜರ್ನಿನಲ್ಲಿ ಒಂದು ಕಾಮನ್ ಸೆನ್ಸ್ ಅನ್ನ ಬೆಳೆಸ್ಕೊಂಡಿದ್ದೀವಿ. ದಶಕ ಮತ್ತೆ ಮಧ್ಯಾಹ್ನದ ಬಿಸಿಯೂಟವನ್ನ ಸಾವಿರದ ಒಂಬೈನೂರ ಐವತ್ತು ಅರವತ್ತರ ದಶಕದಲ್ಲಿ ಎಪ್ಪತ್ತು ವರ್ಷದ ಹಿಂದೆ ತಂದಂತ ಮೊಟ್ಟ ಮೊದಲ ಎಂ ಪಿಗಳಿಗೆ ಒಂದು ಕ್ವಾಲಿಫಿಕೇಶನ್ ಇಡ್ಬೇಕು ನಾವು, ಅವ್ರಿಗೆ ಡಿಗ್ರಿ ಇರಬೇಕು ಅಥವಾ ಏನೋ ಒಂದು ಕ್ವಾಲಿಫಿಕೇಶನ್ ಇರಬೇಕು, ನಮ್ಮನ್ನು ಆಳುವ ಮುಖ್ಯವಾಗಿ ಮನುಷ್ಯ ಕೊಡ್ಬೇಕು, ಬಡವರ ಪರ ನಾನು ನಿಲ್ಬೇಕು, ಇದು ಫಾರ್ಮಲ್ ಎಜುಕೇಶನ್ ಅಂತ ಹೇಳಿ ಸಂವಿಧಾನವನ್ನು ರಚಿಸುವಂತ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ನಾವು ಬಾಬಾ ಸಾಹೇಬರ ನೇತೃತ್ವದಲ್ಲಿ ಕೊಟ್ಟಿದ್ದೀವಿ, ಆಯ್ತಾ? ಸೊ ಹಾಗಾಗಿ ಯಾಕೆ ಅದನ್ನು ಹೇಳ್ತೇನೆ ಅಂದ್ರೆ, ಸೊ ಶಿಷ್ಟ ಶಿಕ್ಷಣ ಎಂಟೈರ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಅನ್ನ ನೋಡ್ತೀರಾ, ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ನೋಡ್ತೀರಾ, ಪೊಲೀಸಿಂಗ್ ನೋಡ್ತೀರಾ, ಏನೇನು ನೀವು ಇಲ್ಲಿ ಓದ್ತಿರೋ everything you see in in the outer world, ಅದೇ ನಿಮಗೆ ಪಟ್ಟಿಗಳಾಗಿ ಇಲ್ಲಿ ಇಟ್ಟಿರ್ತಕ್ಕಂಥದ್ದು. ಏನು ಎಲೆಕ್ಟ್ರಿಸಿಟಿ ಓದ್ತೀರಾ, ಇರಿಗೇಷನ್ ಓದ್ತೀರಾ, ಅಗ್ರಿಕಲ್ಚರ್ ಓದ್ತೀರಾ, ಅಡ್ಮಿನಿಸ್ಟ್ರೇಷನ್ ಓದ್ತೀರಾ, ಎವ್ರಿಥಿಂಗ್ you study, aviation ಓದ್ತೀರಾ, ಎನಿಥಿಂಗ್. ನಿಮ್ ಜರ್ನಲಿಸಮ್ ಅಂದ್ರೆ even journalism, anything you study, ಅದೆಲ್ಲವೂ ಕೂಡ ಸಮಾಜದ ಭಾಗವಾಗಿ ಈಗಾಗಲೇ ಸಮಾಜದಲ್ಲಿ ಇದೆ. ಸೊ ಆ ಸಮಾಜವನ್ನ ನೋಡುವಂತ ಒಂದು ಬ್ರಾಡ್ ಮೈಂಡ್ ಅನ್ನ ನೀವು ರೂಢಿಸ್ಕೊಳ್ಬೇಕು. ಹೊರಗಿನ ಪ್ರಪಂಚದ ಜ್ಞಾನವನ್ನ, ನನ್ಗೆ ಎಷ್ಟೋ ಒಂದು ಸಣ್ಣ ನೋವೇನಂದ್ರೆ, ಎಷ್ಟೋ ಜನ ಡಿಗ್ರಿ ಓಪನ್ ಮಾಡ್ಲಿಕ್ಕೆ ಅವ್ರಿಗೆ ಕಷ್ಟ ಆಗುತ್ತೆ. They don't know how to open a bank account, how to do a reservation for railways. ಒಂದು ರೈಲ್ವೆ ಟಿಕೆಟ್ ರಿಸರ್ವೇಶನ್ ಹೇಗೆ ಫೀಲ್ಡ್ ವಿಸಿಟ್ಸ್ ನ ಮಕ್ಕಳಿಗೆ ಮಾಡಿಸಿದೀವಿ. ಒಂದು ಇರಿಗೇಷನ್ ಒಂದು ಕಟ್ಟೆ ಮೇಲೆ ಮಕ್ಕಳನ್ನ ಕರ್ಕೊಂಡು ಹೋದ್ರೆ ಕ್ಯಾಚ್ಮೆಂಟ್ ಏರಿಯಾ ಏನು, ಕಮಾಂಡ್ ಏರಿಯಾ ಅಂದ್ರೆ ಏನು, ಕಮಾಂಡ್ ಏರಿಯಾದಲ್ಲಿ ಏನೇನು ಕ್ರಾಪ್ಸ್ನ ಬೆಳಿಬೋದು. ನಮ್ಮ ಮಕ್ಕಳು ಈ ಜಿಲ್ಲೆನಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇದ್ದಾರೆ. ಒಂದು ಗ್ರಾಮ ಪಂಚಾಯತಿಗೆ ಹೋಗಿ ಹೇಗೆ ಗ್ರಾಮ ಪಂಚಾಯತಿ ನಡೀತದೆ, ಇನ್ಕಮ್ ಏನು, ಅವರು ಎಲ್ಲ ಇಲಾಖೆಗಳಿಗೂ ಇಷ್ಟೆಲ್ಲ ಸಂವಿಧಾನ ರಚಿಸ್ಕೊಂಡು ಎಲ್ಲ ಮಾಡ್ಲಿಕ್ಕೆ ಅಲ್ವಾ. ನಮ್ಮ ನಾಗರಿಕ, we the people, for the people, by the people. ನೀವು ಆ ರೀತಿ ಹೋಗಿ ಇಲಾಖೆಗಳನ್ನ ಭೇಟಿ ಮಾಡಿ ಇಲಾಖೆಗಳ ಸತ್ವವನ್ನು ಅರ್ಥಕೊಂಡ್ರೆ ಬಹುಶಃ ನಿಮಗೆ ನೀವು ಒಂದು ಸಮಾಜದ ಕೊಂಡಿಗಳಾಗಿ ಸಮಾಜದಲ್ಲಿರುವ ಅಂಕು ಆಫೀಸರ್ ನನಗೆ ನನಗೆ ನನ್ಗೆ ಯಾವ ಪ್ರಾಬ್ಲಮ್ ಹೇಳ್ಬೇಕು ನೋಡಿ, ಈ ತರ ಪ್ರಾಬ್ಲಮ್ ಇದೆ, but this is a solution. ಬಹುಶಃ ನಿಮಗೆ ನೀವು ಒಂದು ಸಮಾಜದ ಕೊಂಡಿಗಳಾಗಿ ಸಮಾಜದಲ್ಲಿರುವ ಅಂಕು ಆಫೀಸರ್ ನನಗೆ ನನಗೆ ನನ್ಗೆ ಯಾವ ಪ್ರಾಬ್ಲಮ್ ಹೇಳ್ಬೇಕು ನೋಡಿ, ಈ ತರ ಪ್ರಾಬ್ಲಮ್ ಇದೆ, but this is a solution, resolving their issues ಅಲ್ವಾ. ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಬೇಕಾಗ್ತದೆ. ಅವಾಗ ಮಾತ್ರ ನಾವು ಸಕಾರಾತ್ಮಕವಾಗಿ ಮುಂದೋಗ್ಲಿಕ್ಕೆ ಸಾಧ್ಯ. ಆ ರೀತಿ ಒಂದು ಸಕಾರಾತ್ಮಕವಾದ ಒಂದು ಜರ್ನಲಿಸಮ್ ಅನ್ನ ನೀವೆಲ್ಲ ಒಂದು ಮಾತನ್ನ ತಮ್ಗೆ ಹೇಳ್ತೇನೆ. ಆರು ಸಾವಿರ ವರ್ಷಗಳ ಹಿಂದೆ ನಾವು ಇರುವ ಹಿಂದಿನ ಶಿಲಾಯುಗದ ಹಿಂದೆ ಮಾನವ ಆಯಿತು ಅಂದ್ರೆ the biggest word the biggest word in human civilization is cooperation. ಮನುಷ್ಯ ಇವತ್ತು ನಾವು ಈ ಹಂತಕ್ಕಿದೀವ, ಒಬ್ರು ಆ ಕೆಲಸ ಮಾಡಿದ್ರೆ ಒಬ್ರು ಈ ಕೆಲಸ ಮಾಡೋದು, ಒಬ್ರು ಮನೆ ಕೆಲಸ ನೋಡ್ಕೊಳ್ಳೋದು, ಒಬ್ರು ನೆಕ್ಸ್ಟ್ ಟೈಮು ಅದೇ ರೀತಿ ಸಂಚು ಹಾಕ್ಬೇಕು, ಅದೇ ತರ ಬೇಟೆ ಹಿಡಿಬೇಕು. ಆದ್ರೆ ಮಾನವನ್ಗೆ ಹಂಗಲ್ಲ. ಇವತ್ತಾಗ್ಲೇ ಮೊಬೈಲ್ ನಮ್ಮ ಕೈಗೆ ಬಂದಿದೆ. ಅಂದ್ರೆ ಎಷ್ಟು ಜರ್ನಿ ನಾವು ಪ್ರತಿಯೊಬ್ಬರು ಕಂಡುಹಿಡಿದಿರೋದನ್ನ ಒಂದು ಮೆಟ್ಲಾಗಿ ಬಳಸಿ ಆಗಿದ್ರೆ, ನೆಗೆಟಿವ್ ಆಟಿಟ್ಯೂಡ್ ಇಟ್ಕೊಂಡ್ರೆ ಯಾವತ್ತೂ ಕೂಡ ಯಂಗ್ಸ್ಟರ್ ನೀವು ಪಾಸಿಟಿವಿಟಿ, ನನ್ಗೆ ಅದು ಎಷ್ಟು ದೊಡ್ಡ ವೆಪನ್ನು, ಎಷ್ಟು ದೊಡ್ಡ ಶಕ್ತಿ, ಸಕಾರಾತ್ಮಕವಾಗಿ ಆ ಶಕ್ತಿಯನ್ನು ಬಳಸಿ ಸದಾ ಬರ್ತಾ ಇರುತ್ತೆ. ಸೊ ಹಾಗಾಗಿ ಸಾಕಷ್ಟು ಯೋಜನೆಗಳ ಸಮಸ್ಯೆಗಳನ್ನ ನೇರವಾಗಿ ಅವ್ರಿಗೆ ತಲುಪಿಸುವಂತ ಒಂದು ಶಕ್ತಿ ನಿಮಗೆ ಮಾತ್ರ ಇದೆ. ಈಗ as as I A S officer ನಾನು ನನ್ನ ಸೆಕ್ರೆಟರಿಗೆ ಮಾತಾಡಬೇಕು, ಅದ್ರ ಮೇಲೆ ಮಾತ್ರ ಇಲ್ಲ ಅನೇಕ ಸಂದರ್ಭಗಳಲ್ಲಿ. ಸೊ ಆದ್ರೆ ನಿಮ್ಮ ಸೊ ಇದೆಲ್ಲ ಮಾರ್ಗಗಳನ್ನ ಕೇಳುವಂಥದ್ದು, ಮಾಡುವಂಥದ್ದು, ಮತ್ತೆ ಜಿಲ್ಲೆಯಲ್ಲಿ ತಾವು ತಳಹಂತಕ್ಕೆ ರೀಚ್ ಆಗುವಂಥದ್ದು, ಒಂದು ತಂಡವಾಗಿ ಹೋಗಿ ಎಲ್ಲ ಇಲಾಖೆಗಳನ್ನ ಭೇಟಿ ಮಾಡುವಂಥದ್ದು, ಒಂದೊಂದು ದಿನ ಅರ್ಧ ನಾನು ಭಾವಿಸ್ತೇನೆ. ಸೊ ಈಗಾಗಲೇ ಹೇಳಿದ್ದೇನೆ ಪಾಸಿಟಿವ್ ಜರ್ನಲಿಸಮ್ ಅಂತ. ಮತ್ತೆ ಇನ್ನೊಂದು ಫಾರ್ಟಿ ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟೇ ನಮ್ಮ ಮೌಲ್ಯ. ಮೂರು ಸಾವಿರ ವರ್ಷಗಳ, ನಾಲ್ಕು ಸಾವಿರ ವರ್ಷಗಳ ಈ ದೇಶದ ಇತಿಹಾಸ ನಮ್ಗೆ ಏನ್ ಮೌಲ್ಯವನ್ನ ತಂದು ಏನ್ ಕೊಟ್ಟಿದೆ ಕೂಡ ಅದು ಮುಕುಟಮಣಿ ತರ ನಮ್ಮ ಕಿರೀಟಕ್ಕೆ ಒಂದು ಅಂತಿಮ ಸ್ವರೂಪವನ್ನ ಕೊಡುವಂತ ಸ್ಥಾನದಲ್ಲಿ ಕೊನೆ ಇಪ್ಪತ್ತು ಪರ್ಸೆಂಟ್ ಬೆಸ್ಟ್ ಪರ್ಸನಾಲಿಟಿ ಆಗ್ಬೇಕು ಅಂದ್ರೆ ಈ ತ್ರೀ ಡೈಮೆನ್ಷನ್ಸ್ ಕೂಡ ವರ್ಕ್ ಆಗ್ಬೇಕಾಗುತ್ತೆ. ಕೆಲವರು ಓದ್ನಲ್ಲಿ ಕಡಿಮೆ ಇರ್ಬೋದು, ಬಾಹ್ಯ ಜ್ಞಾನದಲ್ಲಿ, ಮೌಲ್ಯದಲ್ಲಿ ಶಕ್ತಿಯುತವಾಗಿರ್ತಾರೆ. ಆ ರೀತಿ ಒಂದು ಪರ್ಸನಾಲಿಟಿ ಅಂತ ಬಂದಾಗ it's mixture of all this three. ಕಡಿಮೆ ನೀವು ತೆರೆದು ಅನಾವರಣ ದೇಶ ಬೆಳೆಯುವಂಥದ್ದು ತನ್ನ ಮಾನವ ಸಂಪನ್ಮೂಲ. ಇವತ್ತಿನ ಯುವ ಪೀಳಿಗೆ ವರ್ಕಿಂಗ್ ಪಾಪ್ಯುಲೇಷನ್ ಏನಿದೆ ಅದೇ ದೇಶದ ಅವಿಭಾಜ್ಯ ಅಂಗ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ತಾವೆಲ್ಲ ತಮಗೆಲ್ಲ ಉಜ್ವಲವಾದ ಡೆವಲಪ್ಮೆಂಟ್ ಜೊತೆಗೆ ತಮ್ಮ ಭವಿಷ್ಯವನ್ನು ರೂಪಿಸಲಿಕ್ಕೆ ಬಹಳಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇರ್ತಾರೆ. ಅವರಿಗೆ ಗೌರವವನ್ನು ಕೊಡೋದ್ರ ಮೂಲಕ ತಮ್ಮ ಭವಿಷ್ಯ ಉಜ್ವಲಗೊಳ್ಳಿ ಉತ್ತಮವಾದಂಥ ಈ ಒಂದು ಆಶಿಸಿ ನನಗೆ ಕರೆದು ಎರಡು ಅನಿಸಿಕೆಗಳನ್ನು ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಆಡಳಿತ ವರ್ಗಕ್ಕೆ, ವಿವೇಕ್ ಜಿ ಅವ್ರಿಗೆ.
ತುರ್ತು ಕಾರ್ಯನಿಮಿತ್ತ ಕಾರ್ಯಕ್ರಮದಿಂದ ನಿರ್ಗಮಿಸುತ್ತಿರುವಂತಹ ಜಿಲ್ಲಾ ಪಂಚಾಯತ್ನ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂತಹ ಶ್ರೀಯುತ ಜಿ ಪ್ರಭು ಅವರಿಗೆ ಇವಾಗ ಒಂದು.